ಬಿಸ್ಕೆಟ್ಸ್ನ ತುಂಬ ಜನ ಇಷ್ಟಪಟ್ಟು ತಿಂತಾರೆ. ಆದರೆ ಕೆಲವು ಬಿಸ್ಕೆಟ್ಸ್ ನಮ್ಮ ಆರೋಗ್ಯಕ್ಕೆ ಹಾನಿಕರ ಆಗಬಹುದು. ಹಿಟ್ಟು ಮತ್ತು ತುಪ್ಪದಿಂದ ಮನೆಯಲ್ಲೇ ತಯಾರು ಮಾಡಿಕೊಂಡರೂ ಸಹ ಆ ಬಿಸ್ಕೆಟ್ಸ್ ನಮಗೆ ಹಾನಿಯನ್ನು ಉಂಟು ಮಾಡಬಹುದು. ಅದಕ್ಕೆ ಕಾರಣ ಬಿಸ್ಕೆಟ್ಸ್ನಲ್ಲಿರುವ ಅಜಿನೋಮೋಟೊ ಅನ್ನೋ ಪದಾರ್ಥ. ಆಹಾರದ ರುಚಿಯನ್ನು ಹೆಚ್ಚಿಗೆ ಮಾಡುವುದಕ್ಕೆ ಇದನ್ನು ಯೂಸ್ ಮಾಡ್ತಾರೆ. ಚೈನೀಸ್ ಫುಡ್ನಲ್ಲಿ ಸಹ ಇದನ್ನು ಹೆಚ್ಚಾಗಿ ಬಳಸ್ತಾರೆ. ಅಜಿನೋಮೋಟೋವನ್ನು ಅಧಿಕ ಪ್ರಮಾಣದಲ್ಲಿ, ಅಂದರೆ ಲಿಮಿಟ್ಗಿಂತ ಜಾಸ್ತಿ ಬಳಸಿದ್ರು ಅಥವಾ ಅಜಿನೋಮೋಟೊ ಬಳಸಿರುವಂತಹ ಫುಡ್ನ ಪದೇ ಪದೇ ರೆಗ್ಯುಲರ್ ಆಗಿ ತಿಂತಾ ಇದ್ದರೂ ಸಹ ಆರೋಗ್ಯದ ಸಮಸ್ಯೆಗಳು ಬರುತ್ತೆ ಅಂತ ಡಾಕ್ಟರ್ಸ್ ಹೇಳ್ತಾರೆ. ಅಜಿನೋಮೋಟೊ ಬಳಕೆಯನ್ನು ಹೆಲ್ತ್ ಸ್ಪೆಷಲಿಸ್ಟ್ಸ್ 1960ಸಿಂದ ಕೂಡ ಕ್ವೆಶನ್ ಮಾಡ್ತಾನೆ ಇದ್ದಾರೆ. ಸ್ಪೆಷಲಿಸ್ಟ್ ಹೇಳೋ ಪ್ರಕಾರ ಇದು ನಮ್ಮ ಮೆದುಳಿನ ಮೇಲೆ ಪ್ರಭಾವ ಬೀರುತ್ತೆ, ಆ ಒಂದು ಆಹಾರಕ್ಕೆ ಅಡಿಕ್ಟ್ ಆಗೋ ಥರ ಮಾಡುತ್ತೆ. ಮುಖ್ಯವಾಗಿ ಚಿಕ್ಕ ಮಕ್ಕಳು, ಗರ್ಭಿಣಿಯರು, ವೃದ್ಧರ ಆರೋಗ್ಯದ ಮೇಲೆ ಪ್ರಭಾವವನ್ನು ತೋರಿಸುತ್ತೆ. ಇದರ ಬಗ್ಗೆ ಈಗಾಗಲೇ BBCಯಲ್ಲಿ ಸಹ ಒಂದು ರಿಪೋರ್ಟನ್ನು ಮಾಡಲಾಗಿತ್ತು. ಅಜಿನೋಮೋಟೊ ಅಂದರೆ ಏನು? ಮೋನೋಸೋಡಿಯಂ ಗ್ಲುಟಮೇಟ್ನ ಅಜಿನೋಮೋಟೊ ಅಂತ ಕರೀತಾರೆ. ರೆಸ್ಟೋರೆಂಟ್ಗಳಲ್ಲಿ ಕರ್ರೀಸ್ ಮತ್ತು ಸೂಪ್ಗಳ ಜೊತೆ ಇತರ ಆಹಾರ ಪದಾರ್ಥಗಳಲ್ಲಿ ಕೂಡ ರುಚಿ ಮತ್ತು ವಾಸನೆಯನ್ನು ಹೆಚ್ಚು ಮಾಡೋದಕ್ಕೆ ಇದನ್ನು ಬಳಸ್ತಾರೆ. ಅಜಿನೋಮೋಟೊ ಅನ್ನೋದು ಜಪಾನೀಸ್ ಪದ. ವೆರಿ ಟೇಸ್ಟಿ ಆ್ಯಂಡ್ ರೇರ್ ಅಂತ ಇದರ ಅರ್ಥ. 1909ರಲ್ಲಿ ಜಪಾನಿನ ಡಾಕ್ಟರ್ ಕಿಕುನೆ ಅಕೇಡಾ ಅಜಿನೋಮೋಟೊ ಕಾರ್ಪೊರೇಷನ್ ಅನ್ನೋ ಹೆಸರಿನಲ್ಲಿ ಕಂಪನಿಯನ್ನು ಸ್ಥಾಪನೆ ಮಾಡಿದ್ರು. ಪ್ರೆಸೆಂಟ್ ಮುಸ್ಕಿನ ಜೋಳದಂತಹ ಬಿತ್ತನೆ ಬೀಜಗಳಿಂದ ಬ್ಯಾಕ್ಟೀರಿಯಲ್ ಫಾರ್ಮೇಷನ್ ಮಾಡಿ ಇದನ್ನು ತಯಾರು ಮಾಡ್ತಾ ಇದ್ದಾರೆ. MSG ಅನ್ನೋದು ಗ್ಲುಟಮಿಕ್ ಆ್ಯಸಿಡ್ಗೆ ಸಂಬಂಧಿಸಿದಂಥ ಸೋಡಿಯಂ ಸಾಲ್ಟ್. ಇದು ಸಹಜವಾಗಿ ಸಿಗುವ ಅಮೈನೋ ಆ್ಯಸಿಡ್ಗಳಲ್ಲಿ ಒಂದು. ಚೈನೀಸ್ ಫುಡ್ಸ್ಗೆ ಈಸಿಯಾಗಿ ರುಚಿ, ಫ್ಲೇವರ್ ಬರೋದಕ್ಕೆ ಭಾರತದಲ್ಲಿನ ತುಂಬ ರೆಸ್ಟೋರೆಂಟ್ಗಳಲ್ಲಿ ಈ ಅಜಿನೋಮೋಟೋವನ್ನು ಬಳಕೆ ಮಾಡ್ತಾ ಇದ್ದಾರೆ. ಚೈನೀಸ್ ಫುಡ್ಡಲ್ಲಿ ಮಾತ್ರ ಅಲ್ಲ, ಬಿಸ್ಕೆಟ್ಸ್ ಮತ್ತು ಬ್ರೆಡ್ಗಳಲ್ಲಿ ಸಹ ಅಜಿನೋಮೋಟೋವನ್ನು ಬಳಸ್ತಾ ಇದ್ದಾರೆ ಅಂತ ಫುಡ್ ಸೇಫ್ಟಿ ಡಿಪಾರ್ಟ್ಮೆಂಟಲ್ಲಿ ಜಾಯಿಂಟ್ ಡೈರೆಕ್ಟರ್ ಆಗಿ ಕೆಲಸ ಮಾಡಿರುವ ಮನೋಜ್ ಗೋಸ್ಲಾ ಹೇಳಿದ್ದಾರೆ. ಆಹಾರದಲ್ಲಿ ಮಿಕ್ಸ್ ಮಾಡುವ ಅಜಿನೋಮೋಟೊ ಮೆದುಳಿನ ಮೇಲೆ ಪ್ರಭಾವ ಬೀರಿ ಆ ಆಹಾರಕ್ಕೆ ಅಡಿಕ್ಟ್ ಆಗೋ ಥರ ಮಾಡುತ್ತೆ ಅಂತ ಡಾಕ್ಟರ್ ನ್ಯಾನ್ಸಿ ಹೇಳಿದ್ದಾರೆ. ನಮಗೆ ಹಸಿವೇ ಇಲ್ಲದಿದ್ದರೂ ಕೆಲವು ಬಾರಿ ಇನ್ನೂ ತಿನ್ನಬೇಕು ಅಂತ ಅನಿಸ್ತಾ ಇರುತ್ತೆ. ಇದನ್ನೇ ಫುಡ್ ಅಡಿಕ್ಷನ್ ಅಂತ ಕರೀತಾರೆ. ಇದು ಕೂಡ ಒಂಥರ ಡ್ರಗ್ ಅಡಿಕ್ಷನ್ ಥರನೇ ಅಂತ ಡಾಕ್ಟರ್ ನ್ಯಾನ್ಸಿ ಹೇಳಿದ್ದಾರೆ. ಮನೆಯಲ್ಲಿ ಪ್ರಿಪೇರ್ ಮಾಡಿರೋ ಫುಡ್ಗಿಂತ ಔಟ್ಸೈಡ್ ಮಾಡಿರೋ ಫುಡ್ಗೋಸ್ಕರ ಚಿಕ್ಕ ಮಕ್ಕಳು ತುಂಬಾ ಸತಾಯಿಸ್ತಾರೆ. ಆ ಫುಡ್ಗೆ ಬ್ರೈನ್ ಅಡಿಕ್ಟ್ ಆಗಿದ್ದರಿಂದನೇ ಹೀಗೆ ಆಗುತ್ತೆ ಅಂತ ಆಕೆ ಅಭಿಪ್ರಾಯಪಟ್ಟಿದ್ದಾರೆ. ಅಜಿನೋಮೋಟೋನ ಔಟ್ಸೈಡ್ ಫುಡ್ನಲ್ಲಿ ಯೂಸ್ ಮಾಡೋ ಉದ್ದೇಶ ಏನಂದರೆ ಆ ಫುಡ್ನ ಮತ್ತೆ ಮತ್ತೆ ತಿನ್ನಬೇಕು ಅನ್ನೋ ಥರ ಮಾಡೋದು ಅಂತ ಡಾಕ್ಟರ್ ನ್ಯಾನ್ಸಿ ಹೇಳಿದ್ದಾರೆ. ಅವಸರಕ್ಕಿಂತ ಅಧಿಕ ಫುಡ್ ತಿನ್ನೋದು ಕೂಡ ಒಂದು ರೋಗವೇ ಅಂತ ಆಕೆ ಹೇಳಿದ್ದಾರೆ. ಇದು ಇವತ್ತಿನ ಮಾಹಿತಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.